ರಾಜ್ಯ ಕಾಂಟ್ರಾಕ್ಟರ್ ಅಸೋಸಿಯೇಷನ್ದವರು ಅಲಿಗೇಷನ್ ಮಾಡಿದರು ರಾಜ್ಯ ಸರ್ಕಾರದ ಮೇಲೆ ಯಾಕಂದರೆ ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಏನು ಅಲಿಗೇಷನ್ ಮಾಡಿದ್ರು ಫಾರ್ಟಿ ಪರ್ಸೆಂಟ್ ಕಮಿಷನ್ ಅಂಥೇಳಿ ಅದೇ ಒಂದು ಇಶ್ಯೂ ತೆಗೆದುಕೊಂಡು ಹೋರಾಟವನ್ನು ಮಾಡಿದ್ರು ಕಾಂಗ್ರೆಸ್ ಮತ್ತು ಚುನಾವಣೆಯಲ್ಲಿ ಜನರಿಗೆ ಭರವಸೆ ಕೊಟ್ಟರು ಭ್ರಷ್ಟಾಚಾರ ರಹಿತವಾದಂಥ ಒಂದು ಸರ್ಕಾರವನ್ನು ಕೊಡ್ತೀವಿ ಮತ್ತು ಯಾವ ರೀತಿ ಕಾಂಟ್ರಾಕ್ಟರ್ಸ್ ತೊಂದರೆ ಆಗಿದೆ ಅದನ್ನು ಸರಿ ಮಾಡ್ತೀವಿ ಅವ್ರ ಬಿಲ್ ಪೇಮೆಂಟ್ ಮಾಡಿಸುವಂಥದ್ದು ಯಾವುದೇ ಕಮಿಷನ್ ಇರೋದಿಲ್ಲ ಅನ್ನುವಂಥ ಭರವಸೆ ಕೊಟ್ಟು ಅಧಿಕಾರಕ್ಕೆ ಬಂದರು ಆದರೆ ಇವತ್ತು ಕಾಂಟ್ರಾಕ್ಟರ್ಸ್ ಪರಿಸ್ಥಿತಿ ಅದೇ ಮುಂದುವರೆದ ಎಲ್ಲಿವರೆಗೆ ನಿನ್ನೆ ಕಾಂಟ್ರಾಕ್ಟರ್ಸ್ ಅಸೋಸಿಯೇಷನ್ದವ್ರ ಅಧ್ಯಕ್ಷರು ಪತ್ರ ಬರೆದು ಮುಖ್ಯಮಂತ್ರಿಗೆ ನೋಡಿರಿ ಹಿಂದೆ ಬಿ ಜೆ ಪಿ ಸರ್ಕಾರಕ್ಕೆ ಏನು ಕರಪ್ಷನ್ ಇತ್ತು ಅದರ ಡಬಲ್ ಇವತ್ತು ಕರಪ್ಷನ್ ಆಗಿದೆ ಪ್ರತಿಯೊಂದಕ್ಕೂ ಸದ್ಯಕ್ಕೆ ನಾವು ಹಣ ಕೊಡ್ದು ಯಾವುದೇ ಕೆಲಸ ಆಗ್ತಾ ಇಲ್ಲ ಅನ್ನುವಂಥದ್ದು ಇವತ್ತು ಕಾಂಟ್ರಾಕ್ಟರ್ ಅಸೋಸೇಷನ್ದವ್ರು ಇವತ್ತು ಮುಖ್ಯಮಂತ್ರಿ ಗಮನಕ್ಕೆ ತೊಗೊಂಡಿದ್ದಾರೆ ಇಡೀ ರಾಜ್ಯದ ಜನತೆ ಗಮನಕ್ಕೆ ತೊಗೊಂಬಂದಿದ್ದಾರೆ ಅದಕ್ಕಾಗಿ ನಾನು ಹೇಳ್ತೀನಿ ಸಿದ್ದರಾಮಯ್ಯವರಿಗೆ ನೀವು ಭಾಳ ಭ್ರಮೇಲಿ ಇದ್ದೀರಿ ಮತ್ತು ನಿಮ್ಮ ಆಡಳಿತ ವ್ಯವಸ್ಥೆ ಕಂಪ್ಲೀಟ್ ಕೊಲ್ಯಾಪ್ಸ್ ಆಗಿದೆ ಮತ್ತು ಹಣಕಾಸಿನ ನಿರ್ವಹಣೆ ಕಂಪ್ಲೀಟ್ ಕೊಲ್ಯಾಪ್ಸ್ ಆಗಿದೆ ಆರ್ಥಿಕ ಪರಿಸ್ಥಿತಿ ಭಾಳ ದಿಕ್ಕಟ್ಟು ಹೋಗಿದೆ ಆ ಹಿನ್ನೆಲೆಯಲ್ಲಿ ಭ್ರಷ್ಟಾಚಾರ ಮೀರಿದೆ ಈಗ ಫಾರ್ಟಿ ಪರ್ಸೆಂಟ್ ನ್ಯೂ ಅಲಿಗೇಷನ್ ಮಾಡಿದ್ವಿ ಆ ಡಬಲ್ ಅಂದರೆ ಈಗ ಏಯ್ಟಿ ಪರ್ಸೆಂಟ್ ಆಗಿದೆ ಅಂತ ಅನ್ನಿಸ್ತದೆ ಹೀಗಾಗಿ ಕೆಲವರು ನಮ್ಮ ಕಡೆ ಬಂದವರು ಹೇಳ್ತಾರೆ ಕೆಲವು ಕಾಂಟ್ರಾಕ್ಟರ್ಸು ನಾವು ಹೊಸ್ದಾಗಿ ಕೆಲಸ ಹಿಡಿತಲ್ರಿ ನಾವೆಲ್ಲರೂ ಟೆಂಡರ್ ಹಾಕಿದರೆ ಮೊದಲು ಕಮಿಷನ್ದು ಅಡ್ವಾನ್ಸ್ ಕಮಿಷನ್ ಹಣ ನೀವು ಕೊಟ್ಟ ಮೇಲೆ ನಮಗೆ ನಿಮ್ಮ ಕೆಲಸಕ್ಕೆ ಆರ್ಡರ್ ಕೊಡ್ತೀವಿ ಅನ್ನೋ ಮಟ್ಟಿಗೆ ಸ್ಟಾರ್ಟ್ ಆಗಿದೆ ಅದರಿಂದ ಭಾಳಷ್ಟು ಸಮಸ್ಯೆ ಆಗಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ ಯಾವುದೇ ಅಭಿವೃದ್ಧಿ ಕೆಲಸಕಾರ ಇಲ್ಲ ಮತ್ತು ಯಾವುದೇ ರೀತಿಯಂಥ ಟರ್ಮ್ಸ್ ಟರ್ಮ್ಸ್ ಟ್ರಾನ್ಸಾಕ್ಷನ್ಸ್ ಜೊತೆಗೆ ಆಗ್ತಾ ಇಲ್ಲ ಆ ರೀತಿ ಪರಿಸ್ಥಿತಿ ರಾಜ್ಯದ್ದಾಗಿದೆ ಇದರಿಂದ ರಾಜ್ಯದ ಹಿತಾಸಕ್ತಿಗೆ ಭಾಳ ಧಕ್ಕೆ ಆಗಿದೆ ಮತ್ತು ಲಾ ಆ್ಯಂಡ್ ಆರ್ಡರು ಅಡ್ಮಿನಿಸ್ಟ್ರೇಷನು ಕಂಪ್ಲೀಟ್ ಕೊಲ್ಯಾಪ್ಸ್ ಆಗಿದೆ ಎಲ್ಲ ಕಡೆ ಇವತ್ತು ಮಳೆ ಬರ್ತಾ ಇದೆ ದೊಡ್ಡ ಪ್ರಮಾಣದಲ್ಲಿ ನೆರೆ ಅವಳಿ ಅದಕ್ಕೂ ಸಹಿತ ಪರಿಹಾರ ಕೊಡಲಾರದ ಪರಿಸ್ಥಿತಿ ರಾಜ್ಯ ಸರ್ಕಾರ ಇದೆ ಜನ ಮತ್ತು ರೈತರು ಇವತ್ತು ಒದ್ದಾಡ್ತಾ ಇದ್ದಾರೆ ಎಲ್ಲ ವರ್ಗದ ಜನರಿಗೆ ಇವತ್ತು ಒಂದು ಶಾಕಿಂಗ್ ಕೊಡುವಂತ ಕೆಲಸ ರಾಜ್ಯ ಸರ್ಕಾರ ಮಾಡಿದೆ ನಿರಂತರ ನಿಮ್ಮ ಮುಂದೆ ಜನಸೇನಾ ಕರ್ನಾಟಕ ಟಿವಿ